Hello friends, welcome back to my channel. ಇನಿ ಯಾನ್ ನಿಕಲ್ನೊಟ್ಟಿಗೆ ಓಲ ರೆಸಿಪಿ ಶೇರ್ ಮಂತೊಂದಿಜ್ಜಿ. ಯಾನ್ ಒಂಜಿ ಎಡ್ಡೆ hair regrowth oil prepare ಮಲ್ಪುನು ಎಂಚಾಂದ್ ಈ ವಿಡಿಯೋ ನಿಕಲ್ನೊಟ್ಟಿಗೆ ಶೇರ್ ಮಂತೊಂದುಲ್ಲ. ಆ್ಯಂಡ್ ನೆರ್ದ್ ಎಂಕಂತು ಎಡ್ಡೆ ರಿಸಲ್ಟ್ ತಿಕ್ಕುದಂಡ್. ಸೊ ನಿಕಲ ಉಂದೆನ್ ಟ್ರೈ ಮಂತ್ ತೂವೊನೊಲಿ. ಉದ್ದ ಕುಜಲ್ ಬೋಡಿತ್ತಿನಕುಲು ಸ್ಕಿಪ್ ಮಲ್ಪಂದೆ ಈ ಆಯಿಲ್ನ್ ನಿಕುಲು ಪ್ರಿಪೇರ್ ಮಲ್ತುದು ಟ್ರೈ ಮಂತುದು ತೂಲೆ, ಎಡ್ಡೆ ರಿಸಲ್ಟ್ ಅಂತೂ ತಿಕ್ಕುಂಡು. ನೆಟೆ ಬೋಡಾಪುನ ಇಂಗ್ರೀಡಿಯೆಂಟ್ಸ್ ಜಟಾಮಾನ್ಸಿ ಚೂರ್ಣ ಆ್ಯಂಡ್ ಆಯ್ನಾತ್ 100% ಪ್ಯೂರ್ ಆಯ್ನ ಕೊಕೊನಟ್ ಆಯಿಲ್ ಬೊಕ ಕ್ಯಾಸ್ಟರ್ ಆಯಿಲ್ ಗೆತೊನ್ಲೆ, ಅಂಚನೆ ರೋಸ್ಮೆರಿ ಎಸೆನ್ಷಿಯಲ್ ಆಯಿಲ್. ಉಂದು ಮಾತಲ ನಮ್ಮ ಹೇರ್ ರೀಗ್ರೋತ್ ಆಯೆರೆ ಒಂಜಿ ಬೂಸ್ಟರ್ ಅಂದೇ ಪನೊಲಿ. ಉಂದೆನ್ ಮಲ್ಪುನ ವಿಧಾನ, ಒಂಜಿ ಎಲ್ಯ ಬಾಣಲೆಡ್ ಯಾನ್ ನೀರು ಗೆತೊಂದೆ. ಈ ನೀರನ್ನು ಗ್ಯಾಸ್ ದೀದ್ ನಮ ಲೈಟ್ ಅವು ಬಾಯ್ಲ್ ಆವೊಂದು ಬನ್ನಗ ನೆಟೆ ನಿಕುಲು ಒಂಜಿ ಸ್ಟೀಲ್ದ ಬೌಲ್ ಗೆತೊನೊಲಿ, ಇಜ್ಜಿಂಡ ಮಣ್ಣುದ ಬೌಲ್ ಆಂಡಲ ಗೆತೊನೊಲಿ. ಯಾನ್ ಏಪಲ ಉಂದೆಟೆ ಆಯಿಲ್ನ್ ಆಯಿಲ್ ಪ್ರಿಪೇರ್ ಮನ್ಪುನ ಕಾರಣ ಯಾನ್ ಉಂದೆಟೆ ಯೂಸ್ ಮಲ್ತೊಂದುಲ್ಲೆ. ಸೊ ನೆಟೆ ಯಾನ್ ಕ್ಯಾಸ್ಟರ್ ಆಯಿಲ್ ಪಾಡೊಂದುಲ್ಲೆ. ಕ್ಯಾಸ್ಟರ್ ಆಯಿಲ್ ಪಾಡಿ ಬೊಕ್ಕ ಕೊಕೊನಟ್ ಆಯಿಲ್ ಪಾಡ್ಲೆ. ಉಂದು ರಡ್ಡುಲ ಒಂಚೂರು ಲೈಟ್ ಬೆಚ್ಚ ಆವೊಂದು ಬನ್ನಗ ಜಟಾಮಾನ್ಸಿ ಚೂರ್ಣನ ಆ್ಯಡ್ ಮಲ್ತೊನುಗ. ಸೊ ಉಂದು ಈ ಆಯಿಲ್ ದೊಟ್ಟಿಗೆ ಎಡ್ಡೆ ಮಿಕ್ಸ್ ಆವೊಡು. ಮಿಕ್ಸ್ ಆನಗ ನಿಕ್ಲೆಗ್ ಗೊತ್ತಾಪುಂಡು ಐತ ಟೆಕ್ಸ್ಚರ್ ಎಂಚ ಉಪ್ಪುಂಡು. ಉಂದು ಆಯಿಲ್ ನಿಕ್ಲೆಗ್ ಲೈಟ್ ಆದಿಪ್ಪುಂಡು. ನಿಕುಲು ಕೈಟ್ ಅವೆನ್ ಟಚ್ ಮಂತ್ ಫೀಲ್ ಮನ್ಪುನ ನಿಕ್ಲೆಗ್ ಗೊತ್ತಾಪುಂಡು, ಲೈಟ್ ಆದಿಪ್ಪುಂಡು ಈ ಆಯಿಲ್. ಅಂಚನೆ ಉಂದೆನ್ ಟ್ವೈಸ್ ಆರ್ ಥ್ರೈಸ್ ನಿಕಲ್ನ ಸ್ಕ್ಯಾಲ್ಪ್ಗ್ ಎಡ್ಡೆ ಮಸಾಜ್ ಮಂತೊಂದು ಬಲೆ. ಆಯ್ನಾತ್ ಬೇಗ ನಿಕ್ಲೆಗ್ ಉಂದು ಎಡ್ಡೆ ರಿಸಲ್ಟ್ ತಿಕ್ಕುಂಡು. ಜಟಾಮಾನ್ಸಿದ ಬಗ್ಗೆ ಬೋಡಾಂಡ ನಿಕುಲು ಗೂಗಲ್ ಮಂತುದ್ಲ ತೂಲೆ. ಆ್ಯಂಡ್ ಎನ್ನ ಪ್ರೀವಿಯಸ್ ವೀಡಿಯೋ ಯಾನ್ ನೆತ್ತ ಬಗ್ಗೆ ಎನ್ನ ವೀಡಿಯೋ ಮಂದೆ. ಸೊ ಐತ ಡೀಟೇಲ್ ಬೋಡಾಂಡ ಆ ವೀಡಿಯೋನ್ಲ ನಿಕುಲು ತೂವೊಲಿ. ಅಂಚನೆ ಇತ್ತೆ ಆಯಿಲ್ ಉಂದು ಪ್ರಿಪೇರ್ ಆತುಂಡು. ಆ್ಯಂಡ್ ಉಂದು ಒಂತೆ ಲೈಟ್ ಉಗುರು ಬೆಚ್ಚ ಇಪ್ಪುನಗನೆ ನಮ ಉಂದೆನ್ ನಮ್ಮ ಸ್ಕ್ಯಾಲ್ಪ್ಗ್ ಮಸಾಜ್ ಮನ್ಪೊಡು. ಒಂಜ ನಿಕ್ಲೆ ಮಸಾಜ್ ಮಂತೊನ್ಲೆ, ಇಜ್ಜಿಂಡ ನಿಕ್ಲೆಗ್ ಮಸಾಜ್ ಮನ್ಪೆರೆ ಸರಿ ಆಪುಜಿ ಪಂಡ ನಿಕಲ್ನ ಪೇರೆಂಟ್ಸ್ ಆರ್ ಸಿಸ್ಟರ್ಸ್ ಏರೆಡಾಂಡಲ ಸ್ಕ್ಯಾಲ್ಪ್ಗ್ ನೀಟಾದ್ ಮಸಾಜ್ ಮಂತೊನ್ಲೆ. ನಿಜ ಫ್ರೆಂಡ್ಸ್, ನಿಕ್ಲೆ 100% ಎಡ್ಡೆ ಬೆನಿಫಿಟ್ ತಿಕ್ಕುಂಡು. ಸ್ಟ್ರೆಸ್ ಇತ್ತಿನ ಸ್ಟ್ರೆಸ್ ಕಮ್ಮಿ ಆಪುಂಡು, ಎಡ್ಡೆ ನಿದ್ರೆ ಬರ್ಪುಂಡು. ಅಂಚನೆ ಆಯಿಲ್ ಅಂತೂ ಮಸ್ತ್ ಎಫೆಕ್ಟಿವ್ ಆದಿಪ್ಪುಂಡು. ಇತ್ತೆ ಈ ಆಯಿಲ್ ಉಗುರು ಬೆಚ್ಚ ಇಪ್ಪುನಗನೆ ನಮ ಗ್ಯಾಸ್ ಹಿಡ್ದು ತಿರ್ತ್ ದೀದ್ ನೆಕ್ ನಮ ರೋಸ್ಮೆರಿ ಎಸೆನ್ಷಿಯಲ್ ಆಯಿಲ್ ಆ್ಯಡ್ ಮಂತೊನೊಡು. ಸೊ ನೆಟೆ ಯಾನ್ ಉಂದೇ ಬ್ರ್ಯಾಂಡ್ ಗೆತೊನ್ಲೆ ಪನ್ಪುಜಿ, ಒವು ಬ್ರ್ಯಾಂಡ್ಲ ನಿಕುಲು ಗೆತೊನೊಲಿ. ಬಟ್ 100% ಆಯ್ನಾತ್ ನಮ ಪ್ಯೂರ್ ಆದಿತ್ತಿನನೆ ಯೂಸ್ ಮಂತುಂಡೆ ಎಡ್ಡೆ. ಏಪಲ ಆಯಿಲ್ ಏಪಲ ಪ್ಯೂರ್ ಆದಿತ್ತಿನಾತ್ ನಮಕ್ ರಿಸಲ್ಟ್ಲ ಆತೆ ಎಡ್ಡೆ ಇಪ್ಪುಂಡು. ಸೊ ಇತ್ತೆ ನಿಕ್ಲೆಗ್ ತೂವೊಲಿ ನೆತ್ತ ಏತ್ ಲೈಟ್ ಆದ್ ಆಯಿಲ್ ಟೆಕ್ಸ್ಚರ್ ಉಂಡು ಉಂದು. ಆ್ಯಂಡ್ ಕ್ಯಾಸ್ಟರ್ ಆಯಿಲ್ ನಮಕ್ ಹೇರ್ಗ್ ಮಸ್ತ್ ಎಡ್ಡೆ ಆ್ಯಂಡ್ ಮಸ್ತ್ ನಮಕ್ ತಂಪುಲ ಮಲ್ಪುಂಡು ನಮ್ಮ ಬಾಡಿ. ಉಂದೆನ್ ಒಂಜಿ ಮೈಲ್ಡ್ ಶಾಂಪುಡು ವಾಶ್ ಮನ್ಪುಲೆ.